ಮಹಾದೇವರೇ, ಶಶಿಯವರೇ, ಉಳಿದಂಥ ಎಲ್ಲ ರೈತ ಮೋರ್ಚಾ ಪದಾಧಿಕಾರಿಗಳೇ, ಈ ಒಂದು ಹೋರಾಟ ಯಾವಾಗಲೂ ಸರಿಸಾಮಾನ್ಯವಾಗಿ ಕಾರ್ಯಕರ್ತರು ಬರ್ತಿದ್ದ ಹೋರಾಟ. ಈಗ ನಮ್ಮ ದಿನನಿತ್ಯ ಹಾಲನ್ನು ಕುಡ್ತಾ ಎಮ್ಮೆ ಕೂಡ ಈಗ ಸ್ಟ್ರೈಕಿಗೆ ಬಂದಿದೆ. ಮಾರ್ಕೆಟಿನ ಹಾಲಿನ ದರ ಜಾಸ್ತಿ ಮಾಡಿದ್ದಾರೆ, ರಾತ್ರಿ ಕೂಡ ಜಾಸ್ತಿ ಮಾಡಿದ್ದಾರೆ. ಅಲ್ಲೋಲ್ ಕಲ್ಲೋಲ್ ಆಗಿದೆ ರಾಜ್ಯದಲ್ಲಿ. 5 ಗ್ಯಾರಂಟಿ ಹೇಗಾದ್ರೂ ಮಾಡಿ ಉಳಿಸ್ಬೇಕು, ಅದಕ್ಕೆ ಹಣ ದೃಢೀಕರಣ ಮಾಡಬೇಕಂತೇಳಿ ಎಲ್ಲಾ ದರಗಳು ಜಾಸ್ತಿ ಮಾಡಿ ಮಾನ್ಯ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯರು ಒಂದು ವರ್ಷ ಆಯ್ತು ಹಣ ದೃಢೀಕರಣ ಮಾಡೋದ್ರಲ್ಲೇ ಬ್ಯುಸಿಯಾಗಿದ್ದಾರೆ.
ಯಾರು ಯಾರಿಗೆ ಕರ್ಬೇಕು ಹೇಳಪ್ಪ? ಸಿಬ್ಬಂದಿ ಕರಪ್ಪ, ನಮ್ಮ ಸಿಬ್ಬಂದಿ ಎಲ್ಲಾರು ಕರೆಯಲಾರ. ಇಲ್ಲಿ ಬಾ, ಇಲ್ಲಿ ಬಾ. ದಾರಿ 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 ಬಿಡಲ್ಲ.
ಭ್ರಷ್ಟಾಚಾರ, ರಾಹುಲ್ ಗಾಂಧಿ 8,500, 8,500, ಲೂಟಿ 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 ಲೂಟಿ.
Ishwar Khandre, Ishwar Khandre, Siddaramaiah, DK Shivakumar, Rahim Khan.
ಕುರ್ಚಿ ಛೋಡೋ, ಕುರ್ಚಿ ಛೋಡೋ, ಕುರ್ಚಿ ಛೋಡೋ, ಕುರ್ಚಿ ಛೋಡೋ. ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾದ ನೇತೃತ್ವದಲ್ಲಿ, ಅದೇ ರೀತಿ ಇಡೀ ರಾಜ್ಯದಲ್ಲಿ ಎಲ್ಲ ಹಾಲಿನ ದರ ಏರಿಕೆಗಾಗಿ ಇರುವ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಒಂದು ಉಗ್ರವಾದ ಪ್ರತಿಭಟನೆ ಹಾಕುವುದರ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆಯನ್ನು ಹಾಕ್ತಾ ಇವತ್ತು ಭಾರತೀಯ ಜನತಾ ಪಾರ್ಟಿ ಹಾಕಿದೆ. ಈ ಒಂದು ಸಭೆಯಲ್ಲಿ ಇರ್ತಕ್ಕಂಥ ನಮ್ಮ ರೈತ ಮೋರ್ಚಾದ ಅಧ್ಯಕ್ಷರಾದ ಸಂಜೀವ್ ಪಾಟೀಲ್ ಅವರು ಮಾತನಾಡಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
बोलो भारत माता की, बोलो भारत माता की. ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿ ದಿವಸ ಹಿಡಿದು ಇವತ್ತಿನ 18ರಿಂದ 20, 25 ರೈತರು ಸ್ಕೀಮ್ಗಳು ವಿಡ್ರಾ ಮಾಡ್ಕೊಂಡಿದಾರ. ಅದ್ರಾಗ ವಿಶೇಷವಾಗಿ ಕಿಸಾನ್ ಸನ್ಮಾನ್ ನಿಧಿ, ವಿಶೇಷವಾಗಿ ಕಿಸಾನ್ ಮಕ್ಕಳಿಗೆ ಏನಪ್ಪಾ ಅಂದ್ರ ಸ್ಕಾಲರ್ಶಿಪ್ ವಾಪಸ್ ತಗೊಂಡ್ರ, ಮತ್ತ ಬೀಜದ ಬೆಲೆ ಹೆಚ್ಚಿಗೆ ಮಾಡ್ಯಾರ, ಮತ್ತ ಹಾಲಿನ ದರ ಹೆಚ್ಚಿಗೆ ಮಾಡ್ಯಾರ. ನಮ್ಮ ರೈತರು ಟ್ರ್ಯಾಕ್ಟರ್ ಏನಪ್ಪಾ ಅಂದ್ರೆ ಬೇಕಾದಂತ ಡೀಸೆಲ್ ಅದು ಪೂರಾ ಹೆಚ್ಚಿಗೆ ಮಾಡಿಟ್ರ. ಅದಕ್ಕ ಈ ಸರ್ಕಾರ ಆದಷ್ಟು ಜಲ್ದಿ ಏನಪ್ಪಾ ಅಂದ್ರೆ ತೊಲಗಬೇಕಂತ ಹೇಳಿ ನಮ್ದು ಆಶಯ ಅದ. ನಮ್ಮ ರೈತ ಮೋರ್ಚಾದಿಂದ ಇದು ನಾವು ತೀವ್ರ ಜಿಲ್ಲಾ ರೈತ ಮೋರ್ಚಾ, ಜಿಲ್ಲಾ ಪೇರೆಂಟ್ ಬಾಡಿ ನಾವು ತೀವ್ರ ಖಂಡನೆ ಮಾಡ್ತೇವೆ ಅಂತ ಹೇಳಿ ನಾ ಎರಡು ಮಾತು.
ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಮನೆ ಶಾಸಕರು, ಜಿಲ್ಲೆ ಅಧ್ಯಕ್ಷರು, ಪಾರ್ಟಿ ಎಲ್ಲ ಕಾರ್ಯಕರ್ತರು, ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಯಾವ ರೀತಿಯಿಂದ ರಾಜ್ಯದ ಜನತೆಗೆ ತೊಂದರೆಯನ್ನ ಕೊಡ್ತಾ ಇದೆ, ಕುಡಿಯುವ ಹಾಲಿನ ರೇಟ್ ಕೂಡ ಜಾಸ್ತಿ ಮಾಡಿ ಬದುಕುವಂತಹ ಸನ್ನಿವೇಶಗಳಿಗೆ ತೊಂದರೆ ಕೊಡುವಂತಹ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಸಣ್ಣ ಸಣ್ಣ ವಿಷಯಗಳಿಗೂ ಬೆಲೆ ಏರಿಕೆಯನ್ನ ಮಾಡಿ ತಮ್ಮ ಸುಳ್ಳು ಗ್ಯಾರಂಟಿಗಳನ್ನ ಪೂರ್ತಿ ಮಾಡೋಕ್ಕೋಸ್ಕರ ರಾಜ್ಯದ ಜನತೆಯ ಮೇಲೆ ಹೊರೆಯನ್ನ ಹಾಕುವಂತ ಕೆಲಸವನ್ನ ಮಾಡ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಆ ಎಮ್ಮೆಯನ್ನ ತಕೊಂಡು ಬಂದು ಜಿಲ್ಲೆಯ ನೇತೃತ್ವದಲ್ಲಿ ಹೋರಾಟವನ್ನ ಮಾಡಿದ್ದೇವೆ. ಇವತ್ತು ಹಾಲು ಹಿಂಡುವ ಮುಖಾಂತರ ಹಾಲಿನ ದರ ಏನು ಏರಿಸಿದ್ರಿ, ಬೇರೆ ಬೇರೆ ದರ ಏನು ಏರಿಸಿದ್ರಿ, ಅದನ್ನ ಕೂಡಲೇ ಹಿಂದಕ್ಕೆ ಪಡಿಬೇಕು. ಇಲ್ಲದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನ ಮಾಡ್ತೇವೆ ಅಂತ ಎಚ್ಚರಿಕೆಯನ್ನು ಕೊಡೋಕ್ಕೋಸ್ಕರ ಇವತ್ತಿನ ಹೋರಾಟವನ್ನ ನಾವು ಮಾಡಿದ್ದೇವೆ.
ಹಾಲಿನ ದರ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಏನೋ ಬರ್ತಾ ಇಲ್ಲ, ನಿಲ್ಲಿಸಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ, ರೈತ ಮೋರ್ಚಾದ ಹೋರಾಟಕ್ಕೆ, ಭಾರತ್ ಮಾತಾ.
ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ ತೊಲಗಲಿ, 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 ತೊಲಗಲಿ! ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಳ ಮಾಡಿರೋ ಕಾಂಗ್ರೆಸ್ ಸರ್ಕಾರಕ್ಕೆ.
ರೈತ ವಿರೋಧಿ ರಾಜ್ಯದ ಮುಖ್ಯಮಂತ್ರಿಗೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹಾಲಿನ ದರ ಹೆಚ್ಚಳ ಮಾಡಿದ ರಾಜ್ಯ ಸರ್ಕಾರಕ್ಕೆ, ರೈತ ಸಮ್ಮಾನ್ ನಿಧಿ ರದ್ದುಗೊಳಿಸಿದ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಮುಖ್ಯಮಂತ್ರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ,
ನೀಚ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿ ಇಲ್ಲದ ಸಿದ್ದರಾಮಯ್ಯನಿಗೆ.
ಫೋನ್ ಕಟ್ ಮಾಡಕ್ಕೆ ಸ್ವಲ್ಪ ಮ್ಯಾಲ ಹೋಗಿ.